ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಮಾವನೂರು ಗ್ರಾಮಕ್ಕೆ ಇಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆದ ಭುರ್ಸಿಂಗ್ ಮೀನಾ ಅವರು ಮಾವನೂರು ಗ್ರಾಮಕ್ಕೆ ದಿಢೀರನೆ ಭೇಟಿಯಾಗಿ ಕೆಆರ್ಐಡಿಎಲ್ಗೆ ಅನುದಾನ ಕಳಪೆ ಮಟ್ಟದ ನಿರ್ಮಾಣವಾದ ದಲಿತ ಬಡಾವಣೆ ಸಿಸಿ ಕಾಮಗಾರಿಕೆಯನ್ನು ಪರಿಶೀಲಿಸಿದರು. ಪಂಚಾಯತ್ ರಾಜ ಇಲಾಖೆ ಲ್ಯಾಂಡ್ ಆರ್ಮಿ ಡಿಪಾರ್ಟ್ಮೆಂಟ್ ನಿರ್ಮಾಣದಲ್ಲಿ ಗ್ರಾಮದ ವಿವಿಧ ಬಡಾವಣೆಯ ಹತ್ತು ಲಕ್ಷದ ಮೇಲ್ಪಟ್ಟು ಕಾಮಗಾರಿಕೆಯನ್ನು ದಲಿತ ಬಡಾವಣೆಯಿಂದ ಅಂಕುಶ್ ರಾಯ್ ಮನೆಯವರೆಗೆ ಸಿಸಿ ಕಾಮಗಾರಿಕೆಯನ್ನು ಮಾಡಲಾಗಿದ್ದು, ಆದರೆ ದಲಿತ ಬಡಾವಣೆಯಲ್ಲಿ ನಡೆಯಬೇಕಿದ್ದ ಸಿಸಿ ಕಾಮಗಾರಿಕೆಯನ್ನು ಬೇರೆ ಕಡೆ ದುರ್ಬಳಕೆ ಮಾಡಿ ಕಾಮಗಾರಿಕೆ ಅರ್ಧಕ್ಕೆ ಪೂರ್ಣಗೊಳಿಸಿದ್ದು, ಕಾಮಗಾರಿಕೆ ಸಂಬಂಧಿಸಿದಂತೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಿಸಿ ಕಾಮಗಾರಿಕೆ ಗುಣಮಟ್ಟದಿಂದ ಕೂಡಿದ್ದರೆ ಮಾತ್ರ ಬಿಲ್ ಪಾವತಿಸಲಾಗುತ್ತದೆ. ಕಾಮಗಾರಿಗಳು ಗುಣಮಟ್ಟದಿಂದ ಕೂಡಿರಬೇಕು ಎನ್ನುವುದು ಸರ್ಕಾರದ ಉದ್ದೇಶ. ದಲಿತ ಬಡಾವಣೆಯಲ್ಲಿ ಅರ್ಧಕ್ಕೆ ನಿಂತ ಸಿಸಿ ಕಾಮಗಾರಿಕೆಯನ್ನು ಸಂಪೂರ್ಣವಾಗಿ ನಿರ್ಮಾಣ ಮಾಡುವಂತೆ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆಯನ್ನು ನೀಡಿದರು. ವರದಿಗಾರರು Lakshman Pawar, Indian Public T V Kannada, Kalaburagi.
ಅವರು ನೀವು ನಿಮ್ಮಲ್ಲಿ ಕಡೆ ಫಾಲೋ ಮಾಡ್ತೀರಾ ಈಗ ಅಥವಾ ಡೈರೆಕ್ಟ್? ಈಗ ಸ್ಪಂದನ ಇನ್ಫ್ರಾ ಪರ್ಚೇಸ್ ಮಾಡ್ತೀವಿ, ಅವರು ಪರ್ಚೇಸ್ ಮಾಡ್ತೀವಿ.
ಅವ್ರು ಪರ್ಚೇಸ್ ಮಾಡ್ಕೊಂಡು ಬಿಲ್.
ಅವ್ರು ಡೈರೆಕ್ಟ್ ಮಾಡ್ತಾರೆ, ಅವ್ರು ಅವರಲ್ಲಿ ಕೊಡ್ತಾರೆ?
ಇಲ್ಲ ಸರ್, ಅವರು ಪರ್ಚೇಸ್ ನಮ್ಗದು ಅದು ಅದ ಸರ್, ಅದು
ನೀವು ನಿಮ್ಮಲ್ಲಿ ಕಡೆ ಮಾಡೋದಿಲ್ಲ.
ನಮ್ಮಲ್ಲ ಕೆ ಸಿ ಎಸ್ ಆರ್.